ಮೊನ್ನೆ ಪ್ರಧಾನಿ ನರೇಂದ್ರ Modi ಅವರು ಬಿಜೆಪಿಗೆ ಎರಡ್ ಸಾವಿರ ರೂಪಾಯಿ ದೇಣಿಗೆಯನ್ನ ಕೊಟ್ರು. ಎಷ್ಟು? ಎರಡ್ ಸಾವಿರ ರೂಪಾಯಿ. ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆಯನ್ನ ಪಕ್ಷಕ್ಕೆ ಕೊಡೋದು ಅಂತಂದ್ರೆ ಏನ್ ಸುಮ್ನೆನಾ? ಆ ಎರಡ್ ಸಾವಿರ ರೂಪಾಯಿಯನ್ನ ಅವರು ರಶೀದಿ ಪಡೆದು ಅಧಿಕೃತವಾಗಿಯೇ ಕೊಟ್ಟಿದ್ದಾರೆ. ಅಂದ್ರೆ ಅದೇನ್ ಈ ಎಲೆಕ್ಟ್ರಲ್ ಬಾಂಡ್ ಅಥವಾ ಎಲೆಕ್ಟ್ರಲ್ ಟ್ರಸ್ಟ್ ಮೂಲಕ ಕೊಟ್ಟಿದ್ದಲ್ಲ, ನೇರವಾಗಿ ಪಾರ್ಟಿ ಕೊಟ್ಟಿರೋದು. ದೇಶದ ಜನ, ಅದ್ರಲ್ಲೂ ಅವರ ಕಟ್ಟ ಅಭಿಮಾನಿಗಳು ಹೇಗೂ ಪ್ರತಿಯೊಂದಕ್ಕೂ ಮೋದಿಜಿ ಅವರನ್ನೇ ಫಾಲೋ ಮಾಡ್ತಾರೆ. ಈಗ ನಿಮಗೆ ಯಾರಿಗಾದ್ರೂ ಏನಾದ್ರೂ ದೇಣಿಗೆ ಕೊಡೋದಿದ್ರೆ ಅದಕ್ಕೂ ನೀವು ಮೋದಿಜಿ ಅವರನ್ನೇ ಫಾಲೋ ಮಾಡಬಹುದು. ಎರಡ್ ಸಾವಿರ ರೂಪಾಯಿ ಅಷ್ಟು ದೊಡ್ಡ ಮೊತ್ತದ ದೇಣಿಗೆ ಕೊಟ್ಟು ಅವರು ಎಲ್ರಿಗೂ ಮಾದರಿಯಾಗಿದ್ದಾರೆ. ಚುನಾವಣೆ ಕೂಡ ಸಮೀಪಿಸ್ತಾ ಇರೋದ್ರಿಂದ ಬಿಜೆಪಿಗೆ ಈ ಎರಡ್ ಸಾವಿರ ರೂಪಾಯಿಂದ ಒಂದಷ್ಟು ಖರ್ಚು ವೆಚ್ಚ ನೀಗಿಸೋದು ಸಾಧ್ಯ ಆಗ್ಬೋದು. ಅಂದಹಾಗೆ ಬಿಜೆಪಿಗೆ ಎಲೆಕ್ಟರಲ್ ಬಾಂಡ್, ಎಲೆಕ್ಟರಲ್ ಟ್ರಸ್ಟ್ ಹಾಗೂ ನೇರ ದೇಣಿಗೆಗಳ ಮೂಲಕ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ ಆರು ವರ್ಷಗಳಲ್ಲೇ ಬಂದಿರುವಂತಹ ದುಡ್ಡು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿ. ಪ್ರಧಾನಿ ಅವರಿಂದ ಪ್ರೇರಣೆ ಪಡೆದು ಗೃಹ ಸಚಿವ Amit Shah ಅವರು ಕೂಡ ಅಷ್ಟೇ ದೊಡ್ಡ ಮೊತ್ತದ ಎರಡ್ ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರಿಬ್ರು ಸೇರಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದೆಂಥ ಹೃದಯ ವೈಶಾಲ್ಯತೆ ಅಲ್ವಾ? bjp ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕೂಡ ಏನ್ ಹಿಂದೆ ಬಿದ್ದಿಲ್ಲ. ಅವರು ಒಂದ್ ಸಾವಿರ ರೂಪಾಯಿ ಅಷ್ಟು ದೊಡ್ಡ ಮೊತ್ತವನ್ನ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ. ಎಷ್ಟೊಂದು ದೊಡ್ಡ ಮೊತ್ತ ಕೊಟ್ಟಿದ್ದಾರೆ ನೋಡಿ ಇವರೆಲ್ಲ. ಹಾಗೆ ಕಳೆದ ಹತ್ತು ವರ್ಷಗಳಿಂದ Modi ಸರ್ಕಾರದಲ್ಲಿ ಮಂತ್ರಿಗಳಾಗಿರುವಂತಹ ಸ್ಮೃತಿ ಇರಾನಿ ಹಾಗೂ ಪಿಯೂಷ್ ಗೋಯಲ್ ಅವರು ಕೂಡ ತಲಾ ಒಂದೊಂದ್ ಸಾವಿರ ರೂಪಾಯಿನ ಕೊಟ್ಟಿದ್ದಾರೆ. ಆದ್ರೆ ವಿದೇಶಾಂಗ ಸಚಿವ ಜೈಶಂಕರ್ ಅವರು ನಾನೇನ್ ಕಮ್ಮಿ ಅಲ್ಲ ಅಂತ ಪ್ರಧಾನಿಯವರು ಕೊಟ್ಟಷ್ಟೇ ದೊಡ್ಡ ಮೊತ್ತ ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ದಾರೆ. ಹೀಗೆ ಆದ್ರೆ ಬಿಜೆಪಿಗೆ Modi ಮಂತ್ರಿಮಂಡಲದ ಒಟ್ಟು ದೇಣಿಗೆ ಒಂದ್ ಲಕ್ಷ ರೂಪಾಯಿ ದಾಟೋದು ಕೂಡ ಬಹಳ ಕಷ್ಟ ಆಗುತ್ತೆ. ಆದ್ರೆ ಆಗ್ಲೇ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿ ಖಜಾನೆಯಲ್ಲಿ ಇಟ್ಕೊಂಡಿರುವಂತಹ bjp ಈ ಎರಡ್ ಸಾವಿರ ಒಂದ್ ಸಾವಿರ ರೂಪಾಯಿಗಳನ್ನ ಅದ್ ಎಷ್ಟು ಜೋಪಾನವಾಗಿ ಖರ್ಚು ಮಾಡಬಹುದಲ್ವಾ? ಒಂದೊಂದು ಪೈಸೆಯನ್ನು ಲೆಕ್ಕ ಇಟ್ಟು ಎಲ್ಲೂ ದುಂದು ವೆಚ್ಚ ಆಗದೆ ಇರೋ ಹಾಗೆ ಈ ದುಡ್ಡನ್ನ bjp ಖರ್ಚು ಮಾಡಬಹುದು. ಅಂದಹಾಗೆ ದೇಶದ ಯಾವುದೋ ಮೂಲೆಯಲ್ಲಿರುವಂತಹ bjp ಯ ತಾಲೂಕು ಮಟ್ಟದ ನಾಯಕರೇ ಒಂದೊಂದು ಸ್ಥಳೀಯ ಸಮಾವೇಶಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದನ್ನ ನೀವು ನೋಡಿರ್ತೀರ. ಆದ್ರೆ ದೇಶಕ್ಕಾಗಿ ದಿನಕ್ಕೆ ಹದಿನೆಂಟು ಗಂಟೆ ನಿಸ್ವಾರ್ಥವಾಗಿ ಕೆಲಸ ಮಾಡುವವರು ಎರಡ್ ಸಾವಿರ ಒಂದ್ ಸಾವಿರ ರೂಪಾಯಿ ಉಳಿಸಿ ಪಕ್ಷಕ್ಕೆ ಕೊಡೋದು ಅಂತ ಅಂದ್ರೆ ಬಹಳ ದೊಡ್ಡ ವಿಷಯ ಇದು. ಹಾಗಾಗಿ ಅದ್ರ ಜೊತೆ ಇಂಥ ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ಹೇಳೋದು ಸರಿಯಲ್ಲ. ಲಾಟ್ರಿ ಅವರು, ಎನರ್ಜಿ ಡ್ರಿಂಕ್ ಕಂಪನಿಯವರು ಕೋಟಿ ಕೋಟಿ ರೂಪಾಯಿ ದೇಣಿಗೆ ಕೊಡೋದೆ ಒಂದು ತೂಕ ಆದ್ರೆ ಪ್ರಧಾನಿ Modi ಅವರು ಎರಡ್ ಸಾವಿರ ರೂಪಾಯಿ ಕೊಡೋದೆ ಒಂದು ತೂಕ. ಏನಂತೀರಾ?
ಈ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿಗಳನ್ನ ಒಟ್ಟುಗೂಡಿಸಿ bjp ಈ ಬಾರಿ ವಿಕಸಿತ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ಹೊರಟಿದೆ. ಅಂದ್ರೆ ನೂರ ನಲವತ್ತು ಕೋಟಿ ಜನರಿರುವಂತಹ ಇಷ್ಟು ದೊಡ್ಡ ದೇಶವನ್ನ ಈ ಸಾವಿರಾರು ರೂಪಾಯಿ ದೇಣಿಗೆ ಮೂಲಕ ವಿಕಸಿತ ದೇಶ ಮಾಡೋದಕ್ಕೆ bjp ಸಜ್ಜಾಗಿದೆ. ಅದನ್ನ ನಾವೆಲ್ಲರೂ ಪ್ರಶಂಸಿಸ್ಬೇಕು. ಬಿಜೆಪಿಯ ಕಾರ್ಯಕರ್ತರು ಯಾರಾದ್ರೂ ಪಕ್ಷಕ್ಕೆ ಈಗಾಗ್ಲೇ ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ರೆ, ಈಗ ಪ್ರಧಾನಿ Modi ಅವರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದನ್ನ ನೋಡಿ ಅವರು ಪುಳಕಿತರಾಗಬಹುದು. ನಾವು ಲಕ್ಷ ಲಕ್ಷ ಕೊಡುವಾಗ ನಮ್ಮ ಪ್ರಧಾನಿ ಅವರು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಂದ್ರೆ ಆ ಎರಡ್ ಸಾವಿರ ರೂಪಾಯಿಗೆ ಅದ್ ಎಷ್ಟು ದೊಡ್ಡ ಮೌಲ್ಯವಿದೆ ಅಂತ ಅವರು ಕೂಡ ಭಾರಿ ತಲೆ ಕೆಡಿಸ್ಕೊಂಡಿರ್ಬಹುದು. ಅಂದ ಹಾಗೆ ಪ್ರಧಾನಿ Modi ಅವರ ವೆಬ್ಸೈಟ್ ನಲ್ಲಿ ದೇಣಿಗೆ ಕೊಡೋರಿಗೆ ಒಂದು ವಿಭಾಗ ಇದೆ. ಅದರಲ್ಲಿ ಐದು ರೂಪಾಯಿಂದ ಒಂದು ಕೋಟಿವರೆಗೂ ದೇಣಿಗೆಯನ್ನ ಕೊಡುವಂತ ಅವಕಾಶ ಇದೆ. ಆದ್ರೆ ಐದು ರೂಪಾಯಿ ಕೊಡುವವರು ಕೂಡ ತಮ್ಮ ಮೊಬೈಲ್ ನಂಬರ್ ಹಾಗೂ ಇಮೇಲ್ ಐಡಿಯನ್ನ ಮೊದಲೇ ಕೊಡ್ಬೇಕು. ಐದು ರೂಪಾಯಿ ಕೊಡುವವರಲ್ಲಿ ಮೊಬೈಲ್ ನಂಬರ್ ಹಾಗೂ ಇಮೇಲ್ ಐಡಿ ಕೇಳುವಂತ bjp ತನಗೆ ಕೋಟ್ಯಾಂತರ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಕೊಟ್ಟವರ ವಿವರ ತನ್ನ ಬಳಿ ಇಲ್ಲ ಅಂತ ಹೇಳ್ತಾ ಇದೆ. ಈ ತಮಾಷೆಗೆ ಏನ್ ಹೇಳ್ತೀರಾ? ಸಾವಿರ ಎರಡ್ ಸಾವಿರ ರೂಪಾಯಿ ಕೊಡುವಂತಹ ಪ್ರಧಾನಿ, ಗೃಹ ಸಚಿವರು, ಇತರ ಸಚಿವರು ತಮ್ಮ ರಶೀದಿಯನ್ನು ಟ್ವೀಟ್ ಮಾಡಿ ಬಹಿರಂಗಪಡಿಸ್ತಾ ಇದ್ದಾರೆ. ಆದ್ರೆ ಕೋಟಿ ಕೋಟಿ ಕೊಟ್ಟವರ ಹೆಸರು ವಿವರ ಮಾತ್ರ ಕೇಳಬೇಡಿ, ಅದು ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾ ಇದೆ bjp. ಇದನ್ನ ನೀವ್ ಅರ್ಥ ಮಾಡ್ಕೊಳ್ಬೇಕು. ಈ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟು ರಶೀದಿ ಟ್ವೀಟ್ ಮಾಡುವಂತ ಹಿಂದಿರುವ ಗೇಮ್ ಪ್ಲಾನ್ ಏನು ಅನ್ನೋದು ದೇಶದ ಜನ ತಿಳ್ಕೋಬೇಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ Modi ಅವರು ಮೊದಲ ಬಾರಿ ಪ್ರಧಾನಿ ಆಗೋದಕ್ಕೆ ಸ್ಪರ್ಧೆ ಮಾಡಿದಾಗ ಪಕ್ಷಕ್ಕೆ ದೇಣಿಗೆ ಕೊಟ್ಟವರ ಹೆಸರು ಫೋಟೋ ಸಹಿತ bjp ಟ್ವೀಟ್ ಮಾಡ್ತಾ ಇತ್ತು. ಹೆಮ್ಮೆಯಿಂದ ಇಂಥವ್ರು ನಮ್ಮ ಪಕ್ಷಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಕೊಳ್ತಾ ಇತ್ತು. ಈಗ ನೋಡಿದ್ರೆ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟವರ ರಶೀದಿ ಟ್ವೀಟ್ ಮಾಡಿ ಕೋಟಿ ಕೋಟಿ ಕೊಟ್ಟವರ ವಿವರ ಮಾತ್ರ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾ ಇದೆ. ಅಂತೂ ಇಂತೂ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ ಕೋಟಿ ರೂಪಾಯಿ ತನ್ನ ಬ್ಯಾಂಕ್ ಖಾತೆಯಲ್ಲಿ ಇಟ್ಕೊಂಡಿರುವಂತಹ bjp ಆ ಕೋಟಿ ಕೋಟಿಗಳ ವಿವರವನ್ನ ಕೊಡ್ತಾ ಇಲ್ಲ. ಆದ್ರೆ ನಾವು ಕೇಳಿಯೇ ಇಲ್ದಿರುವಂತಹ ಈ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟಂತಹ ಗಣ್ಯರ ಲೆಕ್ಕವನ್ನ ಜನರ ಮುಂದಿಡ್ತಾ ಇದೆ. ಇದು ಯಾವ ರೀತಿ ಆಟ ಅನ್ನೋದನ್ನ ಭಾರತೀಯರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.